ಸೂಲಿಬೆಲೆಗೆ, ಸುಳ್ಳು ಭಾಷಣಕಾರ ಸೂಲಿಬೆಲೆಗೆ, ಕೋಮುವಾದಿ ಸೂಲಿಬೆಲೆಗೆ, ಅವಿವೇಕಿ ಸೂಲಿಬೆಲೆಗೆ, ಮಹಾನಾಯಕ ಸೂಲಿಬೆಲೆಗೆ, ಚಕ್ರವರ್ತಿ ಸೂಲಿಬೆಲೆ ಎಂಬ ಸುಳ್ಳು ಭಾಷಣಕಾರನಿಗೆ. Go back, go back! Go back, go back! Go back, go back! Go back, go back!
ಇಲ್ಲಿ ಚಕ್ರವರ್ತಿ ಸೂಲಿಬೇಲಿ ಅವರು ಮಂಡ್ಯಕ್ಕೆ ಆಗಮಿಸ್ತಾ ಇದ್ದಾರೆ ಎಂಬತಕ್ಕಂಥ ವಿಚಾರ ಗೊತ್ತಾಯ್ತು. ಯಾಕಂದರೆ ಈ ಚಕ್ರವರ್ತಿ ಸೂಲಿಬೇಲಿ ಸತ್ಯ ಹೇಳಿದರೆ ಮಂಡ್ಯಾಗೆಲ್ಲ ನಮ್ಮ ಮನೆಗೆ ಕರೆದು ನೀರು, ಮಜ್ಜಿಗೆ, ಪಾನಕ ಕೊಡ್ಬೋದಾಗಿತ್ತು. ಆತ ರಕ್ತದಲ್ಲೇ ಸುಳ್ಳಿನ ಅಂಶವನ್ನು ಮೈಗಂಚ್ಕೊ ಬಂದಿದ್ದಾನೆ. ಇದುವರೆಗೆ ಅವನು ಹೇಳಿದ ಸತ್ಯದ ಮಾತು ಒಂದೂ ಇಲ್ಲ. ಯಾಕಂದರೆ ಅವನು ಓಲೈಸ್ಕೊಂಡೇ ಮಾತಾಡ್ತಕ್ಕಂಥದ್ದು. ಒಂದು ಕೇಂದ್ರ ಸರ್ಕಾರದ ಒಂದು ಕೈಗೊಂಬೆಯಾಗಿ ಅವ್ರೇನೇ ತಪ್ಪು ಮಾಡಿದ್ರು ಮಾತಾಡಲ್ಲ. ಆದರೆ ಎಲ್ಲ ತಪ್ಪುಗಳನ್ನು ಸರಿ ಎಂಬತಕ್ಕಂಥ ನಿಟ್ಟಿನಲ್ಲಿ, ಒಂದು ಯುವಕರನ್ನ ಮನಸ್ಸನ್ನು ಹಾಳು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈತ ಭಾಷಣ ಮಾಡ್ತಾನೆ. ಈತನ ಭಾಷಣ ಸಂಪೂರ್ಣವಾಗಿ ಶುದ್ಧ ಸುಳ್ಳಿನಿಂದ ಕೂಡಿರ್ತದೆ. ಹಂಗಾಗಿ ಈ ಪ್ರಜ್ಞಾವಂತ ಮಂಡ್ಯ ಜಿಲ್ಲೆಯ ಪ್ರಜ್ಞಾವಂತ ಮನಸ್ಸುಗಳು ಮತ್ತು ಎಲ್ಲ ಪ್ರಗತಿಪರ ಚಳುವಳಿಗಳು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಎಲ್ಲ ಮುಖ್ಯಸ್ಥರು ಇವತ್ತೊಂದು ದಿನ ಅಂದರೆ ಮಂಡ್ಯ ಜಿಲ್ಲಾಡಳಿತಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖೇನವಾಗಿ ನಾವು ಸೂಲಿಬೇಲಿಯವನ್ನ ಮಂಡ್ಯ ಜಿಲ್ಲೆ ಒಳಗಡೆ ಬಿಟ್ಕೊಳ್ಬಾರ್ದು. ಬಿಟ್ಕೊಟ್ರೆ ಈ ಹಿಂದೆಗಡೆ ಆಲ್ರೆಡಿ ನಮ್ಮ ರಾಷ್ಟ್ರಧ್ವಜದ ವಿಚಾರ ಆಗಿರ್ಬೋದು, ಮತ್ತು ಕಲ್ಲಡ್ಕ ಪ್ರಭಾಕರ್ ಭಟ್ ವಿಚಾರ ಆಗಿರ್ಬೋದು, ಇವು ಎರಡು ಎಂಥ ಕೋಮು ಪ್ರಚೋದನೆಗೆ ಸಾಕ್ಷಿಯಾಗಿತ್ತು ಅಂದರೆ, ಆದರೆ ನಮ್ಮ ಜಿಲ್ಲಾಧಿಕಾರಿಗಳ ಮತ್ತು ನಮ್ಮ ಜಿಲ್ಲಾ ಆಡಳಿತದ ಸಮಯ ಪ್ರಜ್ಞೆಯಿಂದ ಈ ಯಾವುದೋ ಅಹಿತಕರ ಘಟನೆ ನಡೆದಂಗೆ ಆ ಘಟನೆಗಳನ್ನು ಅಲ್ಲೇ ಮಾಸಿಸಿದ್ದಾರೆ. ಅದಕ್ಕೆ ನಾನು ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳ್ತೀನಿ. ಆದರೆ 16ನೇ ತಾರೀಕಿಗೆ ಬರ್ತಕ್ಕಂಥ ಸೂಲಿಬೇಲಿಗೆ ಜಿಲ್ಲೆಗೆ ನಿರ್ಬಂಧವನ್ನು ವಿಧಿಸಬೇಕು ಅಂತ ಎಂಬತಕ್ಕಂಥದ್ದು ಆಗ್ರಹ ನಮ್ಮದಿದೆ. ಯಾಕಂದರೆ ಇವು ನಾ ಬಂದದ್ದು ಈಗ ಕಲ್ಲಡ್ಕ ಪ್ರಭಾಕರ್ ಭಟ್ನು ನಾವು ಹೇಳಿದ್ದವ್ರಿಗೆ ಅವ್ರಿಗೆ ಒಳಗಡೆ ಪ್ರವೇಶ ಮಾಡೋದು ಬೇಡ ಜಿಲ್ಲೆ ಒಳಗಡೆ ಅಂತೇಳಿ, ಆದರೂ ಬಿಟ್ಟರು. ಒಂದು ಮುಸ್ಲಿಂ ಹೆಣ್ಮಕ್ಳಿಗೆ ಅವಹೇಳನಕಾರಿಯಾಗಿ ಮಾತಾಡ್ದ, ಆತನ ವಿರುದ್ಧವಾಗೂ ಪ್ರಕರಣ ದಾಖಲಾಗಿದೆ. ಯಾಕಂದರೆ ಪೂರ್ವಭಾವಿಯಾಗಿ ನಾವು ಅವ್ರನ್ನ ಜಿಲ್ಲೆಗೆ ಬರೋಕ್ಕೆ ಬಿಟ್ಕೊಡ್ಬಾರ್ದು. ಅವ್ರು ಬಂದು ಭಾಷಣ ಮಾಡಿದ್ಮೇಲೆ ನಾವೇನಿದೆ, ಜನರ ಒಂದು ಮನಸ್ಸನ್ನು ಹಾಳು ಮಾಡ್ತದೆ, ವಿದ್ಯಾರ್ಥಿಗಳ ಮನಸ್ಸನ್ನು ಹಾಳು ಮಾಡ್ತದೆ, ಎಲ್ಲ ವರ್ಗದ ಜನರ ಮನಸ್ಸಿನ ಭಾವನೆಗೆ, ಅವರ ಧಾರ್ಮಿಕ ಭಾವನೆಗೆ ಧಕ್ಕೆ ಆಗೋ ರೀತಿ ಭಾಷಣ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ನಿರ್ಬಂಧ ಇರಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ನಾನು ಇವತ್ತು ಮನವಿ ಮಾಡ್ತಾ ಇದ್ದೀನಿ.